ಮೊದಲನೇದಾಗಿ ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಈ ವಿಡಿಯೋದಲ್ಲಿ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ ನಾನು, G P S T R ಪರೀಕ್ಷೆಯನ್ನು ಯಾವ ರೀತಿ ಪಾಸ್ ಮಾಡಿದ ಮಾಡಿ ಮಾಡಿದ್ದೀನಿ ಅಂಥೇಳಿ. ಅದರಲ್ಲಿ ಒಂದೆರಡು ಕಮೆಂಟ್ಗಳು ಬಂದಿದ್ದು, ದ್ವಿತೀಯ ಪಿ ಯು ಸಿ ಪುಸ್ತಕಗಳಲ್ಲಿ ಯಾವುದು ಓದಬೇಕು ಅನ್ನೋದನ್ನು ಹೇಳಿ ಅಂಥೇಳಿ. ಅದರ ಸಲುವಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ ನಾನು. ದ್ವಿತೀಯ ಪಿ ಯು ಸಿ ಪಠ್ಯಪುಸ್ತಕದಲ್ಲಿ ಮತ್ತು ಮತ್ತು ಪ್ರಥಮ ಪಿ ಯು ಸಿ, ದ್ವಿತೀಯ ಪಿ ಯು ಸಿ ಪುಸ್ತಕಗಳಲ್ಲಿ ನಾನು ಓದಿದ್ದಂದರೆ ಭಾರತದ ಇತಿಹಾಸ. ಈ ಪುಸ್ತಕವನ್ನು ದ್ವಿತೀಯ ಮತ್ತು ಪ್ರಥಮ ಮತ್ತು ದ್ವಿತೀಯ ಪುಸ್ತಕವನ್ನು ನಾನು ಓದಿದ್ದೆ. ನಿಮ್ಮ ಹತ್ರ ಇದ್ದರೆ ನೀವು ಇದನ್ನು ಓದ್ಬೋದು. ಯಾಕಂದರೆ ನಮ್ಮ ಸಬ್ಜೆಕ್ಟ್ ಸಮಾಜ ವಿಜ್ಞಾನ ಇದ್ದ ಕಾರಣ ನಾವು ಸಮಾಜ ವಿಜ್ಞಾನ ವಿಷಯಕ್ಕೆ ಪರೀಕ್ಷೆಯನ್ನು ಬರೆಯೋ ಬರೆಯುತ್ತಿರೋ ಕಾರಣ ನಾವು ಇತಿಹಾಸದ ಬಗ್ಗೆ ಅತಿ ಹೆಚ್ಚು ಜ್ಞಾನವನ್ನು ಹೊಂದಿರಬೇಕು. ಇತಿಹಾಸದ ಜೊತೆ ಜೊತೆಗೆ ನಮ್ಮ ನಮ್ಗೆ ಯಾವ್ಯಾವ ಸಬ್ಜೆಕ್ಟ್ ಬರ್ತವಂದರೆ ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಭೂಗೋಳಶಾಸ್ತ್ರ ಮತ್ತು ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನದ ಪ್ರಶ್ನೆಗಳು ಕೂಡ ಬರುತ್ತವೆ. ನೀವೇನು ಮಾಡಿರಿ, ನಿಮ್ಮ ಹತ್ರ ಇದು ದ್ವಿತೀಯ P U P U C ಪುಸ್ತಕ ಇದ್ದರೆ ಒಂದು ಸಲ ಚೆನ್ನಾಗಿ ಓದ್ಕೊಂಬಿಡಿ. ಈ ಸಲ ಈ ಈ ರೀತಿ ಓದ್ಕೊಂಡು ನೀವನ್ನೆಲ್ಲ ಎಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೋತ ಹೋಗ್ರಿ. ಯಾಕಂದರೆ ರಿವಿಷನ್ ಮಾಡೋದು ನಿಮ್ಗೆ ಈಸಿ ಆಗುತ್ತೆ. ಈ ರೀತಿ ಮಾಡ್ಕೋತ ಹೋಗೋದ್ರಿಂದ ಒಂದು ನಾಲ್ಕೈದು ಸಲ ಓದಕ್ಕೆ ಪ್ರಯತ್ನ ಮಾಡಿರಿ. ಈ ರೀತಿ ಓದೋದ್ರಿಂದ ಅತಿ ಹೆಚ್ಚು, ಯಾಕಂದ್ರೆ ಡಿಸ್ಕ್ರಿಪ್ಟಿವ್ ಆನ್ಸರ್ ಬರೆಯೋದಿರ್ತದಲ್ಲ, ಅದರಲ್ಲಿ ನಿಮ್ಗೆ ಹೆಚ್ಚಿನ ಜ್ಞಾನ ಬೇಕಾಗುತ್ತದೆ ಉತ್ತರ ಬರೆಯೋಕ್ಕೆ. ಆದ್ದರಿಂದ ಇತಿಹಾಸದಲ್ಲಿ ಅತಿ ಹೆಚ್ಚು ಜ್ಞಾನವನ್ನು ಹೊಂದಬೇಕಂತ ನನಗೆ ಅನ್ನಿಸ್ತದೆ. ಅದು ಅದಕ್ಕೆ ನಾ ದ್ವಿತೀಯ ಪಿ ಯು ಸಿ ಪುಸ್ತಕವನ್ನು ಓದ್ಕೊಳ್ಳಿ. ನಿಮ್ಗೆ ಹತ್ತಿರ ಇದ್ದರೆ ಪ್ರಥಮ ಪಿ ಯು ಸಿ ಪುಸ್ತಕ ಕೂಡ ಓದ್ಕೊಳ್ಳಿ. ಇಲ್ಲ ಅಂದರೆ ದ್ವಿತೀಯ ಪಿ ಯು ಸಿ ಒಂದು ಓದ್ಕೊರಿ, ನೀ ಇಲ್ಲ ಅಂದರೆ ಒಂದು ತೊಗೊಂಡು ಓದ್ಕೊಳ್ಳಿ, ಇದು ಯೂಸ್ ಆಗುತ್ತೆ. ಅದೇ ರೀತಿ ಒಂದು ಕಮೆಂಟ್ ಮಾಡಿದರು, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಭೂಗೋಳಶಾಸ್ತ್ರ ಇದಕ್ಕೂ ನಾವು ದ್ವಿತೀಯ ಪಿ ಯು ಸಿ ಪುಸ್ತಕವನ್ನು ಓದಬೇಕೇನು ಅಂಥೇಳಿ. ನನಗನ್ಸುತ್ತೆ ಏಯ್ತ್, ನೈನ್ತ್, ಟೆಂತ್ ಇದರಲ್ಲಿ ಭಾಗ ಒಂದು, ಭಾಗ ಎರಡು ಎರಡೂ ಪುಸ್ತಕಗಳನ್ನು ತೆಗೆದುಕೊಂಡು ಅದರಲ್ಲಿ ಏನಿದೆ, ಏಯ್ತಿಂದನೇ ಸ್ಟಾರ್ಟ್ ಇದೆ. ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ, ಇದು ಎಲ್ಲ ವಿಷಯಗಳ ಬಗ್ಗೆ ನಾವು ಎಂಟನೇತೆಯಿಂದ ಹತ್ತನೇ ತರಗತಿ ಪುಸ್ತಕಗಳನ್ನು ಭಾಗ ಒಂದು, ಭಾಗ ಎರಡು ಸಮಾಜ ವಿಜ್ಞಾನ ಪುಸ್ತಕವನ್ನು ಚೆನ್ನಾಗಿ ಓದಿ ಮತ್ತು ಅದನ್ನು ನೋಟ್ಸ್ ಮಾಡೋದ್ರ ಮೂಲಕ ಈ ವಿಷಯವನ್ನು ನಾವು ತಿಳ್ಕೊಬೋದು ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು. ಮತ್ತೇನೆಂದರೆ ಸಮಾಜ ವಿಜ್ಞಾನದಲ್ಲಿ ಇತಿಹಾಸದ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳು ಬರೋದ್ರಿಂದ ನೀವು ದ್ವಿತೀಯ P U C P U C ಇತಿಹಾಸ ಪುಸ್ತಕವನ್ನು ತೊಗೊಂಡು ಓದಿರಿ. ಮತ್ತು ಇದು ಇದು ಓದಂತೀರಿ, ಮತ್ತು ಅದು ಅಲ್ಲ, ಮತ್ತು ಏಯ್ತ್, ನೈನ್ತ್, ಟೆಂತ್ ಬುಕ್ಸ್ ಓದಂತೀರಲ್ರಿ ಅಂತಂದ್ರೆ, ಇದು ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಭೂಗೋಳಶಾಸ್ತ್ರ ಇವೆಲ್ಲ ಅರ್ಥಶಾಸ್ತ್ರ ಅದಾವಲ್ಲ, ಇದು ದ್ವಿತೀಯ ಪಿ ಯು ಸಿಗೆ ಭಾಳ ಲೆಂದಿ ಇರುತ್ತೆ. ಅದನ್ನು ಓದ್ಕೋತ ಕುಂತ್ರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಅದರಿಂದ ಅದರಿಂದ ನಾವು ಏನು ಮಾಡಬೇಕು, ಸ್ಟಡಿಯನ್ನು ಸ್ಮಾರ್ಟ್ ವರ್ಕ್ ಮಾಡಬೇಕು. ಇಲ್ಲಿ ಹಾರ್ಡ್ ವರ್ಕ್ ಜೊತೆ ಮತ್ತೇನು ಮಾಡಬೇಕು, ಸ್ಮಾರ್ಟ್ ವರ್ಕ್ ಮಾಡಬೇಕು. ಸುಮ್ಮನೆ ಒಂದು ಬುಕ್ ತೊಗೊಂಡು ಪೂರ್ತಿ ಓದ್ಕೋತ ದ್ವಿತೀಯ ಪಿ ಯು ಸಿ ಪುಸ್ತಕ ಓದ್ಕೊಂಡು, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ ಓದ್ಕೊಂಡು ಏನು ಮಾಡ್ತೀರಿ? ಶಾರ್ಟ್ಕಟ್ನೊಳಗೆ ಏಯ್ತ್, ನೈನ್ತ್, ಟೆಂತ್ಗೆಲ್ಲ ಆ ಪು ಭಾಗ ಒಂದು, ಭಾಗ ಎರಡರಲ್ಲಿ ಭಾಳ ಚೆನ್ನ ಚೆನ್ನಾಗಿ ಮಾಹಿತಿಯನ್ನು ನೀಡಿದ್ದಾರೆ.
ಮತ್ತು ಸಮಾಜ ವಿಜ್ಞಾನ ಇತಿಹಾಸಕ್ಕೆ ಈ ಪುಸ್ತಕವನ್ನು ಓದ್ಕೊಳ್ಳಿ. ಅಂದರೆ ಇದು ನಾನು ಎರಡು ಸಾವಿರದ ಹದಿನೇಳರ ಮುದ್ರಣ ಮಾಡಿದ್ದು ಓದಿದ್ದು. ನೀವು ಹೊಸ ಬುಕ್ ತೊಗೊಂಡು ಓದ್ಕೊಳ್ಳಿ, ದ್ವಿತೀಯ ಪಿ ಯು ಸಿದು ಯೂಸ್ ಆಗುತ್ತೆ ಬಹಳ. ನಾನು ಕೂಡ ಇದೇ ಓದಿದ್ದೆ, ಮತ್ತು ಇದರಲ್ಲಿನ ನೋಟ್ಸ್ ಮಾಡಿದ್ದೆ, ಮತ್ತು ಇದರಲ್ಲಿನ ಪ್ರಶ್ನೆಗಳನ್ನು ತೊಗೊಂಡು ವಿವರಣಾತ್ಮಕ ಬರೆಯುವುದು ಹೇಗಂಥೇಳಿ ನೀವು ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ಬಿಡಿ ಮೇಡಮ್, ಇನ್ನೂ ನೋಟಿಫಿಕೇಷನ್ ಆಗಿಲ್ಲ, ಈಗೇನು ಮಾಡೋದು ಅನ್ನೋದೇನಿಲ್ಲ, ಈಗನೇ ಮಾಡ್ಕೋತಾ ಹೋಗ್ಬೇಕು. ಈಗ ಮಾಡ್ಕೋತಾ ಹೋದ್ರನ ಅಲ್ಲಿ ಹೋದರೆ ಈಸಿ ಆಗುತ್ತೆ. ಡಿಸ್ಕ್ರಿಪ್ಟಿವ್ ಆನ್ಸರ್ ಬರೆಯೋಕೆ ನಮ್ಗೆ ಸಮಯ ಭಾಳ ಕಡಿಮೆ ಇರುತ್ತೆ, ಮತ್ತು ವಿಷಯದ ಜ್ಞಾನ ಹೆಚ್ಚಿದ್ರೆ ಸ ಕಡಿಮೆ ಸಮಯದಲ್ಲಿ ಉತ್ತರ ಮಾಡೋಕೆ ನಮಗೆ ಅನುಕೂಲ ಆಗ್ತದೆ. ನಮಗೆ ಭಾಳ ಜ್ಞಾನ, ಅದ್ರ ಬಗ್ಗೆ ಭಾಳ ವಿಷಯ ಜ್ಞಾನ ಇರ್ಲಿಕ್ಕಪ್ಪ ಅಂದ್ರೆ ನಾವು ಮೂರು ನಿಮಿಷದಲ್ಲಿ ಒಂದು ಉತ್ತರ ಬರೆಯೋದಿರ್ತದೆ. ಮೂರು ನಿಮಿಷದಲ್ಲಿ ಬರಿಬೇಕಂದ್ರೆ ನಮ್ಗೆ ಜ್ಞಾನ ಇದ್ರೇ ಬರೆಯೋಕೆ ಆಗ್ತದೆ. ಆದ್ದರಿಂದ ನೀವೇನು ಮಾಡಿರಿ, ಅತಿ ಹೆಚ್ಚು ಪ್ರಾಕ್ಟೀಸ್ ಮಾಡಿರಿ. ಮತ್ತು ಬ ಬರೆಯೋದು ತೆಗಿಬೇಕು. ನೀವೇನೆಲ್ಲ ಓದಿರಲ್ಲ ಡೈಲಿ, ಒಂದು ಸಲ ಓದಿರಿ, ಓದಿದ ತಕ್ಷಣ ನೋಡ್ಕೊಳ್ಳಾರೆ ಒಂದು ಸಲ ಬರೀರಿ. ಬರೆದ ಮೇಲೆ ನಿಮ್ಗೆ ಅನಿಸುತ್ತೆ, ನಾನು ನೋಡ್ಕೊಳ್ಳಾರೆ ಇಷ್ಟು ಬರೆದ್ನಲ್ಲ ನನಗೆ ಬರುತ್ತೆ ಅಂಥೇಳಿ. ಅಲ್ಲಿ ವಿವರಣಾತ್ಮಕ ಉತ್ತರಗಳು ಬರೆಯೋಕೆ ನಿಮಗೆ ಭಾಳ ಉಪಯೋಗ ಆಗ್ತದೆ. ಮತ್ತು ಏನಾದರೂ ಇದರಲ್ಲಿ ನಿಮ್ಗೆ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತು ವಿವರಣಾತ್ಮಕ ಉತ್ತರಗಳನ್ನು ಯಾವ ರೀತಿ ಬರಿಬೇಕಂಥೇಳಿ ನಾನು ವಿಡಿಯೋಗಳನ್ನು ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟು ಒಂದು ಸಲ ಎಲ್ಲ ವಿಡಿಯೋಸ್ಗಳನ್ನು ನೋಡ್ಕೊಳ್ಳಿ. ಈ ಎಲ್ಲ ವಿಡಿಯೋಗಳು ನಿಮಗೆ ಉಪಯೋಗ ಆಗ್ತಾ ಇದೆ ಅಂತ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. ಮತ್ತು ಬಂದು ಎಲ್ಲರಿಗೆ ಏನು ಕನ್ಫ್ಯೂಸ್ ಇರುತ್ತಪ್ಪ ಅಂದರೆ, ಹಳೆಯ ಪುಸ್ತಕಗಳನ್ನು ಓದಬೇಕೋ ಏನೇ ಹೊಸ ಪುಸ್ತಕಗಳನ್ನು ಓದಬೇಕೋ ಅಂಥೇಳಿ ಕನ್ಫ್ಯೂಸ್ ಇರುತ್ತದ. ಈ ಗೌರ್ಮೆಂಟ್ ಪುಸ್ತಕದಲ್ಲಿ ಆರನೇ ತರಗತಿಯಿಂದ ಹಿಡಿದು ಹತ್ತನೇ ತರಗತಿಯ ಪುಸ್ತಕಗಳನ್ನು ನಾವು ಎರಡು ಸಾವಿರದ ನಿಮ್ಮ ಕಡೆ ಯಾವ ಇರ್ತಾವಲ್ಲ ಅದನ್ನು ಓದ್ರಿ. ಇಲ್ಲಿಕಂದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ ಹಳೆಯ ಪುಸ್ತಕಗಳನ್ನು ಓದಬೇಕು ಅಥವಾ ಹೊಸ ಪುಸ್ತಕಗಳನ್ನು ಓದಬೇಕು ಅಂಥೇಳಿ. ಈ ದ್ವಿತೀಯ ಪಿ ಯು ಸಿ ಪುಸ್ತಕ ಬಗ್ಗೆ ಕೇಳಿದ ಮಾಹಿತಿ ನಿಮಗೆ ಕ್ಲಿಯರ್ ಆಗ್ಯದ ಅನ್ಕೋತೀನಿ. ಕ್ಲಿಯರ್ ಆಗಿಲ್ಲಪ್ಪ ಅಂದರೆ ನೀವು ಏನು ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಮತ್ತೆ ನಿಮಗೆ ವಿಡಿಯೋ ಮೂಲಕ ನಿಮ್ದು ಏನರ ಕನ್ಫ್ಯೂಸ್ ಇದ್ದರೆ ನಾನು ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲರಿಗೂ all the best, thank you.